Hi hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಏನಂದರೆ, ನೋಡ್ತಿದ್ದೀರಲ್ವಾ, ಕಿಸ್ನಾ ಜ್ಯುವೆಲರ್ಸ್ ಅಲ್ಲಿ ಒಂದು ಇವೆಂಟ್ ಇಟ್ಕೊಂಡಿದ್ದಾರೆ. ಏನು ಇವೆಂಟ್ ಅಂತ ಹೋಗಿ ಒಳಗಡೆ ಹೋಗಿ ನೋಡೋಣ ಬನ್ನಿ ಬನ್ನಿ ಬನ್ನಿ.
Kisna diamonds and gold jewellery location. ಈ ಲೊಕೇಶನ್ ಇರೋದು ಕೋರಮಂಗಲ ಫೋರ್ತ್ ಬ್ಲಾಕಲ್ಲಿ. ನೀವು ಬೇಕಾದರೆ ವಿಸಿಟ್ ಮಾಡ್ಬೋದು. ಹಾಗೆ ಇನ್ನೊಂದು ಬ್ರಾಂಚು ಜಯನಗರಲ್ಲಿ ಕೂಡ ಇದೆ, ಅಲ್ಲಿ ಕೂಡ ವಿಸಿಟ್ ಮಾಡ್ಬೋದು. ನಿಮಗೆ ಒಕೇಶನ್ಸ್ಗೆ ಅಥವಾ ವೆಡ್ಡಿಂಗ್ ಆ್ಯನಿವರ್ಸರಿ ಅಥವಾ ಮ್ಯಾರೇಜು ಅಥವಾ ಯಾವುದೇ ಫಂಕ್ಷನ್ಗಾದ್ರೂ ತುಂಬ ಅಂದರೆ ತುಂಬ ಕಲೆಕ್ಷನ್ಸು. ಅದರಲ್ಲೂ ಹೆಣ್ಮಕ್ಳಿಗಂತೂ ಸಖತ್ ಇಷ್ಟ ಆಗುವಂಥ ಕಲೆಕ್ಷನ್ಸ್ನ Kisna diamond and gold jewellery ಅವರು ಇಟ್ಟಿದ್ದಾರೆ. ನಿಮಗೆ ಸಿಲ್ವರ್ ಡೈಮಂಡ್ಸ್ ಬೇಕಾ, ಗೋಲ್ಡ್ ಜ್ಯುವೆ ಗೋಲ್ಡ್ ಡೈಮಂಡ್ಸ್ ಬೇಕಾ, ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇಕ್ಕಿದ್ದಾರೆ. ನಾನು ನಿಮಗೆ ಕೆಲವು ಕಲೆಕ್ಷನ್ಸ್ನ ತೋರಿಸ್ತೀನಿ. ಇಷ್ಟ ಆದರೆ ವಿಸಿಟ್ ಮಾಡಿ, ಇಷ್ಟ ಆಗಿಲ್ಲ ಅಂದರೂ ಹೋಗಿ ಒಂದು ಸಲ ವಿಸಿಟ್ ಮಾಡಿ ನೋಡಿ ಹೇಗಿದೆ ಅಂತ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸೋದನ್ನ ಮರಿಬೇಡಿ. ನೋಡಿ, ನಾನು ಹಾಕಿ ನೋಡ್ತಾ ಇದ್ದೀನಿ ಹೇಗೆ ಕಾಣಿಸುತ್ತೆ ಅಂತ. ನೀವು ಕೂಡ ಹೋಗಿ ಟ್ರಯಲ್ ಮಾಡ್ಬೋದು. ನಿಮಗೆ ಇಷ್ಟ ಆದರೆ ಕೂಡ ತೊಗೋಬೋದು. ಹಾಗೆ ಇವ್ರ ಇವರಲ್ಲಿ ಆಪ್ಷನ್ಸ್ ಕೂಡ ಇದೆ, ಮಂತ್ಲಿ ಮಂತ್ಲಿ ಪೇ ಮಾಡಿ ಕೂಡ ಜ್ಯುವೆಲರ್ಸ್ನ ತೊಗೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನೆಕ್ಲೆಸ್ಸು, ಸ್ವಲ್ಪ ಲಾಂಗ್ ನೆಕ್ಲೆಸ್ಸು, ಇಯರಿಂಗ್ಸು, ಬ್ಯಾಂಗಲ್ಸು, ರಿಂಗ್ಸು, ಬ್ರೇಸ್ಲೈಟು, ಎಷ್ಟು ತುಂಬ ಅಂದರೆ ತುಂಬ ಕಲೆಕ್ಷನ್ಸ್ ಇದೆ. ನೋಡಿ, ಬ್ರೇಸ್ಲೈಟ್ಸು, ಲೇಡೀಸ್ ಬ್ರೇಸ್ಲೆಟ್ ಇದೆ. ನೋಡಿ ಎಷ್ಟು ಚೆನ್ನಾಗಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಇದನ್ನ ಕೊಡ್ಸು ಅಂತ ಹೇಳು.
ನೋಡಿ ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಅಲ್ವಾ.
ಡೈಮಂಡ್ ವೇಟ್ ಬಂದು ಒಂದು ಕ್ಯಾರೆಟ್ ಮೇಲೆ ಇದೆ, ಒಂದೂವರೆ ಕ್ಯಾರೆಟ್ ಡೈಮಂಡ್ ಇದೆ.
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ, ನೀವು ಕೂಡ ಹೋಗಿ ನೋಡ್ಬೋದು. ಹಾಗೆ ನಿಮಗೆ ಇಷ್ಟ ಆದರೆ ತೊಗೋಬೋದು. ಮತ್ತು ಅಲ್ಲಿ ವರ್ಕ್ ಮಾಡೋರು ಕೂಡ ತುಂಬ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಕಸ್ಟಮರ್ಸ್ನ ಟ್ರೀಟ್ ಮಾಡ್ತಾರೆ. ನೋಡಿ, ಇದೆಲ್ಲ ರಿಂಗ್ಸು ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ಒಂದಕ್ಕೊಂದು ಯಾವ್ದು ತೊಗೊಳ್ಳಿ ಅನಿಸುತ್ತೆ. ಇದೆಲ್ಲ ಮಾಂಗಲ್ಯ ಸರದ್ದು ಪೆಂಡೆಂಟ್ಸು. ನೋಡಿ, ಪೆಂಡೆಂಟ್ಸ್ ಕೂಡ ಎಷ್ಟು ಚೆನ್ನಾಗಿದೆ.
ಇದು ಒಂದು ಕೆಲವೊಂದು ಮಾಂಗಲ್ಯ ಸರದಿದು ನೋಡಿ. ರಿಂಗ್ ನಾನು ಒಂದಷ್ಟೇ ಹಾಕಿ ಟ್ರೈ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರಿಂಗ್ಸ್ ಆಗಲಿ ಬ್ಯಾಂಗಲ್ಸ್ ಆಗಲಿ ಯಾವ ತೊಗೊಳ್ಳೋದು ಅಂತ ಕನ್ಫ್ಯೂಸ್ ಆಗುತ್ತೆ, ಅಷ್ಟು ಒಂದಕ್ಕೊಂದು ಚೆನ್ನಾಗಿದೆ. ಮತ್ತೆಲ್ಲ ಹೊಸ ಕಲೆಕ್ಷನ್ಸ್, ಹೊಸ ಡಿಸೈನ್ಸು ನೋಡಿ. ಬ್ಯಾಂಗಲ್ಸು ನೆಕ್ಲೆಸ್ಸು ಅಷ್ಟೇ ಒಂದಕ್ಕೊಂದು ಸಖತ್ತಾಗಿದೆ ನೋಡಿ. ನಾನು ಪೂರ್ತಿ ನಿಮಗೆ ಬ್ಯಾಂಗಲು ಎಲ್ಲ ಹಾಕಿ ತೋರಿಸ್ತಾ ಇದ್ದೀನಿ ಹೇಗೆ ಕಾಣಿಸ್ತಿದೆ ಅಂತ. ಇಯರಿಂಗ್ಸು ಅಷ್ಟೇ ತುಂಬ ಕಲೆಕ್ಷನ್ಸ್ ಇದೆ. ನಿಮಗೆ ಸೆಟ್ ಬೇಕಂದರೆ ಸೆಟ್ ಸಿಗುತ್ತೆ, ಇಲ್ಲ ಅಂದರೆ ಸಪ್ರೇಟಾಗಿ ಕೂಡ ಇಯರಿಂಗ್ಸು ಬ್ಯಾಂಗಲ್ಸು ತೊಗೋಬೋದು. ಮತ್ತು ನೀವು ಆರ್ಡ್ರು ಕೂಡ ಕೊಟ್ಟು ಮಾಡಿಸ್ಬೋದು, ಬಟ್ ಸ್ವಲ್ಪ ಆರ್ಡ್ರು ಕೊಟ್ಟರೆ ಸ್ವಲ್ಪ ಲೇಟ್ ಆಗುತ್ತೆ. ನೋಡಿ ನೋಡಿ ಈ ಡಿಸೈನ್ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಕಲರ್ ನಿಮಗೆ ಯಾವ ಕಲರ್ದು
ಅದು ಎಲ್ಲೋ ಗೋಲ್ಡು.
ಡೈಮಂಡ್ಸ್ ಬೇಕು ಅದು ಕೂಡ ಹಾಕ್ಕೊಡ್ತಾರೆ. ಅದು ಇದು ಎಲ್ಲ ವೈಟ್ ಡೈಮಂಡೇ, ಬಟ್ ಕಲರ್ ಪಾಲಿಷ್ ಇರುತ್ತೆ ನೋಡಿ. ಇದೆಲ್ಲ ಸಿಲ್ವರ್ ಜ್ಯುವೆಲರ್ಸು, ಸಿಲ್ವರ್ಗೆ ಗೋಲ್ಡ್ ಪಾಲಿಷ್ ಮಾಡಿದ್ದಾರೆ. ಇದೆಲ್ಲ ಸಿಲ್ವರ್ ಜ್ಯುವೆಲ್ರೀಸು ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ ಒಂದಕ್ಕೊಂದು. Kisna diamond and gold jewellery is located in Koramangala fourth block and in Jayanagar also you can visit. If you don't get the location, you can search it in the Google or you can comment me on the comment box. I will share you the location. See, they have the huge collections. You can visit once and try it. And they have the option of uh, monthly paying also. You can pay it monthly monthly, how much you it's possible. You can buy the jewelry then. ಮತ್ತು ನಾನಲ್ಲಿ ಹೋಗಿದ್ದಾಗ ಸ್ವಲ್ಪ ಮೆಹಂದಿ ಈವೆಂಟ್ಸ್ ಕೂಡ ನಡೀತಿತ್ತು, ಸೊ ಮೆಹಂದಿ ಕೂಡ ಹಾಕ್ತಾಯಿದ್ರು ನೋಡಿ. ಹಾಗೆ ಒಂದೆರಡು ಫೋಟೋಸ್ ಹಾಕಿದ್ದೀನಿ, ಸ್ವಲ್ಪ ನೆಕ್ಲೆಸ್ದು ಮತ್ತು ರಿಂಗ್ದೆಲ್ಲ ನೋಡಿ. ಒಂದಕ್ಕೊಂದು ಎಷ್ಟು ಚೆನ್ನಾಗಿದೆ ಅಲ್ವಾ. So you can see they have the lots of collections in silver diamonds also and the gold diamonds also. ನಿಮಗೆ ಸಿಲ್ವರಲ್ಲಿ ಕೂಡ ನಿಮಗೆ ನೋಡಿ ತೊಟ್ಲು ಮತ್ತು ಚೇರು, ಹಾಗೆ ಸೋಫಾ ಸೆಟ್ಟು ಮತ್ತು ದೇವ್ರ ಮನೆ ಎಲ್ಲ ಸಿಗುತ್ತೆ ನೋಡಿ. ಹಾಗೆ ನಾನೊಂದು ವಿಡಿಯೋ ಹಾಕಿದ್ದೀನಿ, ಎಲ್ಲ ಹಾಕ್ಕೊಂಡು ಒಂದು ಸೆಟ್ ಹಾಕಿ ಎಷ್ಟು ಚೆನ್ನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ ಇಷ್ಟ ಆದರೆ. ನೋಡಿ ಬ್ಯಾಂಗಲು ಅಷ್ಟೇ ಟ್ರಯಾಂಗಲ್ ಶೇಪು, ಹೊಸ ಡಿಸೈನ್ ಥರ ಕಾಣ್ತು, ಸೊ ಹಾಕ್ಕೊಂಡು ನೋಡಿದ್ದೀನಿ.
ನೋಡಿ, ನೀವು ಕೂಡ ಇಷ್ಟ ಆದಲ್ಲಿ ವಿಸಿಟ್ ಮಾಡಿ ಕಿಸ್ನಾ ಜ್ಯುವೆಲರ್ಸು. ನಿಮ್ಮ ಯಾವುದೇ ಫಂಕ್ಷನ್ಗಾಗಲಿ ವೆಡ್ಡಿಂಗ್ ಆ್ಯನಿವರ್ಸರಿಗಾಗಲಿ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಗೋಲ್ಡ್ ಡೈಮಂಡ್ಸ್ ತೊಗೊಳಕ್ಕಾಗಲ್ಲ ಅಂತಂದರೆ ನೀವು ಸಿಲ್ವರ್ ಡೈಮಂಡ್ ಕೂಡ ತೊಗೋಬೋದು ಅಥವಾ ಸಿಲ್ವರ್ ಕೂಡ ತೊಗೋಬೋದು. ನೋಡಿ, ಇದೆ ತೊಟ್ಲು. ಹಾಗೆ ಡಾಬ್ ಕಲೆಕ್ಷನ್ಸು ತುಂಬ ಇದೆ. ಇದು ಎಲ್ಲ ಡಾಬ್ ಕಲೆಕ್ಷನ್ಸ್ ಎಲ್ಲ ಸಿಲ್ವರು ಗೋಲ್ಡ್ ಪಾಲಿಶು. ಮತ್ತು ನಿಮಗೆ ಇನ್ನೂ ಪೂರ್ತಿ ಡೀಟೇಲ್ ವಿಡಿಯೋ ಬಂದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರು ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋನ ನೋಡಿ, ಅದರಲ್ಲಿ ಪೂರ್ತಿ ಡೀಟೇಲಾಗಿ ಮತ್ತು ಎಕ್ಸ್ಪ್ಲೈನ್ ಮಾಡಿ ಹಾಕಿ ಹಾಕ್ತೀನಿ ವಿಡಿಯೋನ. ಸೊ ಇವಾಗ ಬರೀ ಜಸ್ಟ್ ಟ್ರಯಲ್ ಅಂತ ಅಂದ್ಕೊಳ್ಳಿ, ಅದು ಸುಮ್ಮನೆ ಸ್ವಲ್ಪ ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ ಅಷ್ಟೇ ವಿಡಿಯೋ ಮಾಡಿದ್ದೀನಿ. ಡೀಟೇಲ್ ವಿಡಿಯೋ ಬಂದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಸಿಲ್ವರಲ್ಲಿ ಎ ಟು ಝೆಡ್ ಅಂತಲೇ ಹೇಳ್ಬೋದು, ಅಷ್ಟು ಕಲೆಕ್ಷನ್ಸ್ ಇದೆ. ನೀವು ದೇವ್ರ ಫೋಟೋ ಬೇಕಾ ಅಥವಾ ಕ್ಲಾಕ್ ವಾಲ್ ಕ್ಲಾಕ್ ಬೇಕಾ, ಗಿಫ್ಟ್ಸ್ ಐಟಮ್ ಬೇಕಾ, ಅಥವಾ ರಿಂಗು, ಬ್ರೇಸ್ಲೈಟು, ಸರಗಳು ಎಲ್ಲ ಕಲೆಕ್ಷನ್ಸು ಇದೆ ಇವ್ರ ಹತ್ರ. ಮತ್ತು ಮಕ್ಳಿಗೂ ಅಷ್ಟೇ ತುಂಬ ಕಲೆಕ್ಷನ್ಸ್ ಇದೆ. ಮಕ್ಕಳಿಗೆ ಹಾಲು ಕುಡಿಯೋ ಬಾಟ್ಲಿಂದ ಪೂರ್ತಿ ಕಲೆಕ್ಷನ್ಸ್ ಇದೆ ಇವ್ರ ಹತ್ರ. ದೇವ್ರ ಫೋಟೋಗಳು ನೋಡಿ, ಇದೆಲ್ಲ ಸಿಲ್ವರ್ ಬ್ಯಾಂಗಲ್ಸು. ನೀವು ನೋಡ್ತಿರ್ಬೋದು ಈ ಡಾಬು ಎಷ್ಟು ಡೀಟೇಲ್ ಡಿಸೈನ್ ಇದೆ ಅಂತ. ಅದೇ ರೀತಿ ಎಲ್ಲ ಡಿಸೈನ್ಸ್ ಕೂಡ ಪೂರ್ತಿ ಡೀಟೇಲಾಗಿ ಕಾಣಿಸುತ್ತೆ, ಯಾವ ಡಿಸೈನು ಅಂತ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಮಿಸ್ ಮಾಡ್ದಿರ ಹೋಗಿ ವಿಸಿಟ್ ಮಾಡಿ. ನೋಡಿ, ಮಣಿಗಳ ಸರ ಕೂಡ ಇದೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋಸ್ನ ನೋಡಿ, ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ. ನೋಡಿ, ಎಷ್ಟು ಈ ದೊಡ್ಡ ದೊಡ್ಡ ಇದು ಕೂಡ ನೆಕ್ಲೆಸ್ಸು ಎಲ್ಲ ಕೂಡ ಇದೆ. ನೋಡಿ, ಸೆಟ್ ಕೂಡ ಇದೆ ಇದು. ಇದೆಲ್ಲ ಏನು ರೇಟ್ ಇರುತ್ತೆ ಅಂತ ಎಲ್ಲ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. Diamond, gold and silver jewellers ಬೇಕು ಅಂದರೆ ನೀವು ಕಿಸ್ನಾ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿ, ಸೆಲೆಕ್ಟ್ ಮಾಡಿ. ಹಾಗೆ ತುಂಬ ಕಲೆಕ್ಷನ್ಸ್ ಇದೆ, ನಿಮಗೆ ಖಂಡಿತ ಇಷ್ಟ ಆಗೋ ಕಲೆಕ್ಷನ್ಸ್ ಇದ್ದೇ ಇರುತ್ತೆ ಅಂತ ನಾನು ಹೇಳ್ತಾ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಧನ್ಯವಾದಗಳು. Thank you everyone.